ನಾನು ನಿಮ್ಮ ಕ್ಷೇತ್ರದವನೇನೆ ಸರ್. ನನ್ನ ಪ್ರಶ್ನೆ ಏನಂದರೆ, ಈಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತನ್ವೀರ್ ಸೇಠ್ ಸಾಹೇಬ್ಗೂ ಇದ್ದಾರೆ, ಅವ್ರಿಗೂ ಮಸ್ಜಿದಿಗೂ ಹೋಗ್ತಾರೆ, ಮಂದಿರ್ಗೂ ಹೋಗ್ತಾರೆ, ದೇವಸ್ಥಾನಕ್ಕೂ ಹೋಗ್ತಾರೆ.
ಸಂತೋಷ, ಬಹಳ ಸಂತೋಷ.
ಆದರೆ ಬಿ ಜೆ ಪಿದವ್ರು ಒಂದು ಸತಿನೂ ಪ್ರೀತಿ ತೋರ್ಸಕ್ಕಾದ್ರೂ ಒಂದು ಸತಿನೂ ಮಸ್ಜಿದಿಗೆ ಬಂದಿಲ್ಲ, ಒಂದು ಈದ್ಗಾಗ್ ಬಂದಿಲ್ಲ, ಯಾರಿಗೂ ಬಂದಿಲ್ಲ, ನೀವು ಬಂದಿಲ್ಲ ಸರ್.
ಮುಚ್ಕೊಂಡು ಕೂತ್ಕೊಳ್ಳ. ಏನೋ ನನಗೆ ಎದುರು ಮಾತಾಡ್ತಾ ಇದೀಯ ನೀನು?
ಆದರೆ ನೀವು ಈ ಥರ ಮಾಡಿದ್ರೆ ಗೊತ್ತಾಗೋದು, ಹೌದು ಇವಾಗ ನಮ್ಮ ಎಂ ಪಿ ಹೋಗು ನಮ್ಮ ನಮ್ಮ ಕಡೆ ನೋಡ್ತಾ ಹೋಗ, ನಮಗೆ ಕೇಳ್ತಾ ಹೋಗೆ, ನಮ್ಮ ಮನೆಗೆ ಬತ್ಕ ನಮ್ಮ ಮನೆ ನಮ್ಮ ಮನೆ ಹತ್ರ ಬಂದು ಕೇಳ್ತಾ ಹೋಗೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಮುಸ್ಲಿಮ್ಸ್ಗೆ ಏನು ತೊಂದರೆ ಆಗ್ತಾ ಇದೆ ಏನು ಎಂತ ಅಂದ್ಬಿಟ್ಟು. ಆದ್ರೆ ಯಾರಿಗೂ ಮಾಡ್ತಾ ಇಲ್ಲ ಸರ್. ಬಿ ಜೆ ಪಿ ಇದೋಗು ಒಬ್ಗೂ ಮಾಡ್ತಾ ಇಲ್ಲ.
ಓಕೆ, ಸೊ prathap simha ಅವರು ಈಗ ಮುಸ್ಲಿಮರ ಮೇಲೆ ಪ್ರೀತಿ ಇದೆ ಅಂತ ತೋರಿಸ್ಬೇಕಂದ್ರೆ ಮಸೀದಿಗೆ ಬರ್ಬೇಕು.
ಬರೀ ಇಂಥದೆಯಾ?
ಒಂದು ನಿಮಿಷ.
ಆ ಥರ ಇಲ್ಲ, ಆ ಥರ ಇಲ್ಲ ನೋಡಿ. ತನ್ವೀರ್ ಸೇಠ್ ಸಾಹೇಬ್ಗಾಗ್ಲಿ, ನಮ್ಮ ಜಮೀರ್ ಅಹಮದ್ ಸಾಹೇಬ್ಗಾಗ್ಲಿ, ಅವ್ರ ದೇವಸ್ಥಾನಕ್ಕೂ ಹೋಗ್ತಾರೆ, ಪೂಜೆನೂ ಮಾಡ್ತಾರೆ.
ಅದೇ
ಅದ್ ಅವ್ರಿಗೆ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಮಧ್ಯದಲ್ಲಿ ಹೋಗ್ಬಿಟ್ಟು ಕೇಳ್ತಾರೆ, ನಿಮ್ಗೆ ಏನ್ ಕಷ್ಟ ಇದೆ ಏನು ಅಂತ ಅಂದ್ಬಿಟ್ಟು.
ಓಕೆ,
ನನ್ ಮೇಲೆ ಆಣೆ ಇಟ್ಟು, ನನ್ ಮೇಲೆ ಆಣೆ.
ಆದ್ರೆ ಬಿ ಜೆ ಪಿ ದವ್ಗು ಮುಸ್ಲಿಂ ಅವ್ರ ಹತ್ರ ಒಬ್ ಒಂದ್ ಒಬ್ಬನು ಬಂದು
ಅದೇ ಸರ್, ನಾನು ಅದನ್ನೇ ಕೇಳಿದೆ. prathap simha ಅವರು ತಮ್ಮ ಮುಸ್ಲಿಂ ಪ್ರೀತಿಯನ್ನು ತೋರಿಸಿಕೊಳ್ಬೇಕಂದ್ರೆ ಮಸೀದಿಗೆ ಹೋಗ್ಬೇಕು, ಪ್ರಶ್ನೆ ಕೇಳಬೇಕು.
ನಿನ್ ಪಾಯಿಂಟ್ಗೆ ಬರ್ತೀನಿ. I will come to your point.
Naeem ಅವರೇ, ನಾನು ನಿಮ್ಗೆ ಕೇಳಕ್ ಬಯಸ್ತೀನಿ, ಉದಯಗಿರಿನಲ್ಲಿ ಅಲ್ಲೊಂದು ಗಣೇಶನ ಗುಡಿ ಇತ್ತಲ್ಲ, ಎಲ್ಲ ಮುಸಲ್ಮಾನರು ನೀವೆಲ್ಲ ಇದ್ದೀರಿ, ಮಧ್ಯದಲ್ಲಿ ಗಣೇಶನ ಗುಡಿ ನೂರಾರು ವರ್ಷದಿಂದ ಅಲ್ಲೊಂದು ಗಣೇಶನ ಗುಡಿ ಇತ್ತು ಸರ್. ಆ ಗಣೇಶನ ಗುಡಿ ಯಾಕೆ ನೀವು ಮುಚ್ಚಿಸಿದ್ರಿ? ಉದಯಗಿರಿನಲ್ಲಿರುವಂಥ ಗಣೇಶನ ಗುಡಿನ ನೀವು ಮುಚ್ಚಿಸಿ, ಅದು ಗಲಾಟೆ ಗಣಪತಿ ಅಂತಲೇ ಭಾಳ ಪಾಪ್ಯುಲರು, ಅದು ಮುಚ್ಚಿಸಿದ್ರಿ. ಅದನ್ನು ರಾಜು ಎರಡು ಸಾವಿರದ ಹದಿನೈದರಲ್ಲಿ ಹತ್ಯೆ ಆದ್ನಲ್ಲ ರಾಜು, ರಾಜು ಅದನ್ನು ಹೋರಾಟ ಮಾಡಿ ರಿಓಪನ್ ಮಾಡಿಸ್ತಾ ಅಂತ ಹೇಳಿ ಅವನು ಕುದಿಯನ ಕಡ್ದಾಕಿರಲ್ಲ ಸರ್.
ಮನುಷ್ಯರಲ್ಲ ಡ್ಯಾಡಿ, ಮೃಗಗಳು, ಮೃಗಗಳು.
ನೀವು ತನ್ವೀರ್ ಸೇಠ್ ಬಗ್ಗೆ ಎಲ್ಲೋ ಅಯೂಬ್ ಖಾನ್ ಬಗ್ಗೆ ಹೇಳ್ತೀರಿ. ಮುಸಲ್ಮಾನ ಸಮುದಾಯವಾಗಿ ನಿಮ್ಮಲ್ಲಿ ಒಂದು ಸ್ವಲ್ಪ ಪಕ್ಕದಲ್ಲಿರೋ ನೀವು ಹತ್ತಾರು ಮಸೀದಿಗಳು ಅಲ್ಲಿದೆ, ಪ್ರತಿನಿತ್ಯನೂ ಕೂಡ ಮಸೀದಿಯ ಮೈಕ್ ಸೆಟ್ಗಳಿಂದ ಲೌಡ್ ಸ್ಪೀಕರ್ಗಳಿಂದ ಇಷ್ಟು ಜೋರಾಗಿ ನೀವು ಆಜಾನ್ನ ಮಾಡ್ತೀರಿ. ನೀವು ಪಕ್ಕದ ಗಣೇಶ್ ಗುಡಿನಲ್ಲಿ ಒಂದು ಗಂಟೆ ಶಬ್ದ ಬಂದ ಕೂಡಲೇ ನಿಮ್ಗೆ ಯಾಕೆ ಅಷ್ಟೊಂದು ಹಿಂಸೆ ಆಗುತ್ತೆ?
ಇಲ್ಲ ಇಲ್ಲ,
ಅಷ್ಟೊಂದು ಸಾವಿರದ ಐತಿಲ್ಲ. ಯಾಕಾಗಿ ರಾಜನ್ ಕೊಲೆ ಮಾಡಿದ್ರಿ ಹಾಗಾದ್ರೆ? ಯಾಕೆ ನೀವು ಅಬಿದ್ ಪಾಷ ಯಾಕೆ ಕೊಲೆ ಮಾಡ್ದ?
ಯಾಕೆ ಯಾಕ
ಯಾಕೆ ಕೊಲೆ ಮಾಡ್ದ? ಗಣೇಶ ದೇವಸ್ಥಾನ ಓಪನ್ ಮಾಡಿದ ಕೂಡಲೇ ಅಬಿದ್ ಪಾಷಾ ಬಂದ್ಬಿಟ್ಟು ಕುದಿಯ ಕರೆದ್ನಲ್ಲ. ಆಮೇಲೆ
ಒಬ್ಬ ವ್ಯಕ್ತಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಬ್ಬ ವ್ಯಕ್ತಿ ಮಾಡೋ ತಪ್ಪಿಗೆ ನೀವು ಎಲ್ಲ ಸಮುದಾಯಕ್ಕೆ ಇದ್ ಮಾಡ್ತೀರಾ?
ನೀವು ಎಲ್ಲ ಸಮುದಾಯ ಇದೆಯಲ್ಲ, ಹಾಗಾದ್ರೆ ಅಬಿದ್ ಪಾಷಾ ಕೊನೆಗೆ ಅದನ್ನ ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ siddaramaiah ಸಾಹೇಬರು ಸರ್ಕಾರದಲ್ಲಿ ಚಾರ್ಜ್ ಶೀಟ್ ಹಾಕೋದನ್ನ ತೊಂಬತ್ತು ದಿನದವರೆಗೂ ಡಿಲೇ ಮಾಡಿ
ಯಾವ ಸರ್ಕಾರ ರೀ ಇಂಥವ್ರುಗಳ ಸರ್ಕಾರ ನಡೆಸೋ ಬದಲು ಅಯೋಗ್ಯರು ಬಾಯಿ ಮುಚ್ಕೊಂಡಿರೋದು ಬೆಟರು.
ಮತ್ತೋಗಿ ಯಾವುದೋ unlawful prevention of unlawful activities ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಾಟಕ ಆಡಕ್ಕೆ ಹೋಗ್ಬಿಟ್ಟು ಕೋರ್ಟ್ ಅದನ್ನ ಸ್ಟ್ರೈಕ್ ಮಾಡ್ಬಿಟ್ಟು ಅವ್ನಿಗೆ ಬೇಲ್ ಸಿಕ್ತಲ್ಲ, ಬೇಲ್ ಸಿಕ್ಕಿದಾಗ ಅಬಿದ್ ಪಾಷನ ಮೆರವಣಿಗೆಯಲ್ಲಿ ತಗೊಂಡೋದ್ರಲ್ಲ, ಅದು ಮುಸಲ್ಮಾನರಲ್ವಾ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಅವಾಗ ನೀವು ಒಂದು ಸಮುದಾಯವಾಗಿ ಈ ರೀತಿ ಒಬ್ಬನ ಹತ್ಯೆ ಮಾಡುವಂತ ಒಬ್ಬ ವ್ಯಕ್ತಿ ಬಂದಲ್ಲ, ಅವನ ಕೊಲೆಗಡಕನ್ ತರ ನೋಡ್ದಲೆ ನಮ್ಮ ಮುಸಲ್ಮಾನ ಅಂತ ನೀವ್ಯಾಕೆ ನೋಡಿದ್ರಿ?
ನಿನ್ಗಿದು ಬೇಕಿತ ಮಗನೇ.
ಎರಡ್ ಸಾವಿರದ ಹನ್ನೊಂದರಲ್ಲಿ ಮಹಾಜನ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಇಬ್ಬರು ವಿದ್ಯಾರ್ಥಿಗಳನ್ನ, ಹುಣಸೂರಿನವ್ರನ್ನ ಅವತ್ತು ಎದೆಗೆ ಸೀಳುಬಿಟ್ಟು ಸಾಯಿಸಿದ್ರು. ಇದೇ ಅಬಿದ್ ಪಾಷ ಅಲ್ವಾ? ಅದರಲ್ಲೂ ಮಾಡಿರೋ ಕೆಲಸ ಅವನೇ ಇರುತ್ತಾನೆ. ಇವತ್ತು ಯಾಕೆ ನಿಮ್ಮನ್ನು ಮಸೀದಿ ಒಳಗಡೆ ಸಾಕೊಂಡಿದ್ರು ಅವನ್ನ?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.